ಹಾಗಾದ್ರೆ ಸರ್ಕಾರ ನಾವು ಈಗ ತಾನೇ ಹೇಳ್ದಂಗೆ ಹೋಲ್ಡಲ್ಲಿ ಇಟ್ಟಿದೆ ಇದನ್ನ, ಕಂಪ್ಲೀಟ್ can Hind ಸರ್ದಿಲ್ಲ, ಹೋಲ್ಡಲ್ಲಿ ಇಟ್ಟಿದೆ. ಇದ್ರ ಮತ್ತೊಂದಷ್ಟು ಡಿಸ್ಕಷನ್ ಇದ್ರ ಮೇಲೆ ಆಗ್ಲಿ ಅನ್ನುವಂಥದ್ದು. ಯಾಕೆ ಅಂತ ಅಂದ್ರೆ ಬಹಳ ವಿರೋಧ ವ್ಯಕ್ತ ಆಯಿತು. ಕಿರಣ್ ಮಜುಂದಾರ್ ಶಾ ಆಗಿರ್ಬೋದು, ಮೋಹನ್ ದಾಸ್ ಪೈ ಸೇರಿದಂಗೆ ಬಹಳಷ್ಟು I T ಕಂಪನಿಗೆ ಸಂಬಂಧಪಟ್ಟಾಗಿನ ಉದ್ಯಮಿಗಳು ವಿರೋಧ ಮಾಡಿದ್ರು. ಯಾಕೆ ವಿರೋಧ ಮಾಡಿದ್ರು? ಏನಿದೆ ಹಾಗಾದ್ರೆ ಈ ಬಿಲ್ನಲ್ಲಿ, ಅಥವಾ ಈಗ ಕಾನೂನನ್ನಾಗಿ ರೂಪಿಸೋಕೆ ಹೊರಡು ಹೊರಟಿರುವಂತ ಈ ಕಾಯ್ದೆಯಲ್ಲಿ ಏನಿದೆ? ಬನ್ನಿ ಅದಕ್ಕೆ ಸಂಬಂಧಪಟ್ಟಂಗೆ ರಿಪೋರ್ಟ್ ನೋಡ್ಕೊಂಬೋಣ.
ಉದ್ಯೋಗದಲ್ಲಿ ಮೀಸಲಾತಿಯನ್ನ ಕೊಡಲು ರಾಜ್ಯ ಸರ್ಕಾರ ಮುಂದಾಗಿರೋದು ಕನ್ನಡಿಗರಿಗೆ ಸಂತಸದ ವಿಷಯನೇ. ಆದ್ರೆ ಇದಕ್ಕೆ ಕೆಲ ಉದ್ಯಮಿಗಳು ವಿರೋಧ ವ್ಯಕ್ತಪಡಿಸಿದ್ರೆ ಇನ್ನು ಕೆಲವರು ಮಿಶ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಅದೇನು ಅಂತ ತೋರಿಸ್ತೀವಿ. ಅದಕ್ಕೂ ಮುನ್ನ ಇಷ್ಟೆಲ್ಲ ಜಟಾಪಟಿಗೆ ಕಾರಣವಾಗಿರೋ ಈ ವಿಧೇಯಕದಲ್ಲಿ ಏನಿದೆ ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಖಾಸಗಿ ಸಂಸ್ಥೆಗಳು ಆಡಳಿತಾತ್ಮಕ ಹುದ್ದೆಗಳಾದ ಸೂಪರ್ವೈಸರ್, ವ್ಯವಸ್ಥಾಪಕ, ಟೆಕ್ನಿಕಲ್, ಆಡಳಿತಾತ್ಮಕ ಹುದ್ದೆ, ಉನ್ನತ ಹುದ್ದೆಗಳಲ್ಲಿ ಶೇಕಡ ಐವತ್ತರಷ್ಟು ಉದ್ಯೋಗ ಕನ್ನಡಿಗರಿಗೆ ಕಡ್ಡಾಯವಾಗಿ ಮೀಸಲಿಡಬೇಕು. ನಾನ್ ಮ್ಯಾನೇಜ್ಮೆಂಟ್ನಲ್ಲೂ ಉದ್ಯೋಗವನ್ನ ಕಡ್ಡಾಯವಾಗಿ ಮೀಸಲಿಡಬೇಕು. ಅಂದ್ರೆ ಕ್ಲರ್ಕ್, ಕೌಶಲ, ಕೌಶಲರಹಿತ, ಅರೆ ಕೌಶಲ, ಗುತ್ತಿಗೆ ನೌಕರ, I T ಹುದ್ದೆಗಳಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಮೀಸಲಿಡಬೇಕು. ಸಿ ಮತ್ತು ಡಿ ದರ್ಜೆ ನೌಕರರಿಗೆ ಶೇಕಡ ನೂರರಷ್ಟು, ಅಂದ್ರೆ ಎಲ್ಲಾ ಕೆಲಸಗಳನ್ನು ಕನ್ನಡಿಗರಿಗೆ ಕೊಡಬೇಕು ಅಂತ ವಿಧೇಯಕದಲ್ಲಿದೆ. ಇನ್ನು ಉದ್ಯೋಗ ಪಡೆಯಲು ಕನ್ನಡಿಗರು ಅನಿಸಿಕೊಳ್ಳಲು ಕೆಲವೊಂದು ಮಾನದಂಡಗಳನ್ನು ಹಾಕಿಕೊಳ್ಳಲಾಗಿದೆ. ಅದರ ಅರ್ಹತೆ ಆಧಾರದಲ್ಲಿ ಉದ್ಯೋಗದಲ್ಲಿ ಮೀಸಲಾತಿ ಸಿಗಲಿದೆ. ಹಾಗಾದ್ರೆ ಕನ್ನಡಿಗರು ಉದ್ಯೋಗ ಪಡೆಯಲು ಏನೇನು ಅರ್ಹತೆ ಇರಬೇಕು ಅನ್ನೋದನ್ನ ನೋಡೋದಾದ್ರೆ, ಕರ್ನಾಟಕದಲ್ಲಿ ಹುಟ್ಟಿದವರು ಉದ್ಯೋಗ ಪಡೆಯಲು ಅರ್ಹರಾಗ್ತಾರೆ. ರಾಜ್ಯದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ವಾಸ ಮಾಡ್ತಾ ಇರಬೇಕು. ಕನ್ನಡ ಓದಲು, ಬರೆಯಲು ಹಾಗೂ ಮಾತನಾಡಲು ಬರಬೇಕು. ನೋಡಲ್ ಏಜೆನ್ಸಿ ನಡೆಸೋ ಪರೀಕ್ಷೆಯಲ್ಲಿ ಪಾಸ್ ಆಗಿರಬೇಕು. ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವವರು ಖಾಸಗಿ ಸಂಸ್ಥೆಗಳಲ್ಲಿ ಮೀಸಲಿಡುವ ಕಡ್ಡಾಯ ಕೆಲಸಗಳನ್ನು ಪಡೆಯಬಹುದಾಗಿದೆ. ಈ ಬಗ್ಗೆ ಮಾತನಾಡಿರೋ ಉದ್ಯಮಿ ಮೋಹನ್ ದಾಸ್ ಪೈ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
This draft bill is draconian, illegal, unco- unconstitutional, undemocratic and fascist because of the conditions of the draft bill. Now they say we got a reserved job in private sector based upon whether you're local or otherwise, which is illegal against Article nineteen. When Haryana tried to do it, the High Court struck it down as unconstitutional. So I don't know why they're doing it.
ಅಷ್ಟಕ್ಕೂ ಉದ್ಯಮಿಗಳು ಉದ್ಯೋಗ ಮೀಸಲಾತಿಗೆ ವಿರೋಧ ಮಾಡ್ತಿರೋದ್ಯಾಕೆ ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಖಾಸಗಿ ಸಂಸ್ಥೆಗಳು ಉದ್ಯೋಗ ಮೀಸಲಾತಿಗೆ ವಿರೋಧ ವ್ಯಕ್ತಪಡಿಸಲು ಕೆಲವೊಂದು ಕಾರಣಗಳಿವೆ. ಕೆಲಸದಲ್ಲಿ ಕೌಶಲ್ಯ ಮುಖ್ಯವಾಗುತ್ತೆ, ಸ್ಥಳೀಯ ಎಂಬುದಲ್ಲ ಅನ್ನೋ ವಾದವನ್ನ ಮಂಡಿಸ್ತಿವೆ. ಈ ಮಸೂದೆ ಸಂವಿಧಾನ, ಪೌರತ್ವ ನಿಯಮಗಳಿಗೆ ವಿರುದ್ಧವಾಗಿದೆ ಅಂತ ಹೇಳ್ತಿದ್ದಾರೆ. ಈ ಮಸೂದೆಯಿಂದ ಬಂಡವಾಳ ಹೂಡಿಕೆಗಳಿಗೆ ಅಡ್ಡಿ ಉಂಟು ಮಾಡುತ್ತೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ಸಾವಿರಾರು ಕೋಟಿ ನಷ್ಟವಾಗುತ್ತೆ. ಅಷ್ಟೇ ಅಲ್ಲದೆ ಸ್ಥಳೀಯ ಅಂತ ಅಳೆಯೋದು ಅಷ್ಟು ಸುಲಭವಲ್ಲ ಅಂತ ಕಾರಣಗಳನ್ನ ನೀಡ್ತಿವೆ. ನ್ಯಾಸ್ಕಾಂ ಸಂಸ್ಥೆಯು ಒಂದಷ್ಟು ಕಾರಣಗಳನ್ನ ನೀಡಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದೆ. ಈ ಮಸೂದೆಯಿಂದ ಕೈಗಾರಿಕೆಗಳಿಗೆ ದೊಡ್ಡ ಹೊಡೆತ ಬೀಳಲಿದೆ ಅಂತ ಬರೆದುಕೊಂಡಿದೆ. ಇದರ ಬೆನ್ನಲ್ಲೇ ಆಂಧ್ರಪ್ರದೇಶದ ಸಚಿವ ನಾರಾ ಲೋಕೇಶ್ ತಮ್ಮ ರಾಜ್ಯಕ್ಕೆ ಬಂದ್ರೆ ಎಲ್ಲಾ ಸವಲತ್ತುಗಳನ್ನ ಕೊಡೋದಾಗಿ ನ್ಯಾಸ್ಕಾಂ ಸಂಸ್ಥೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಆಫರ್ ಕೊಟ್ಟಿದ್ದಾರೆ. ಸದ್ಯ ಸಚಿವ ಸಂಪುಟದಲ್ಲಿ ಅನುಮೋದನೆ ದೊರಕಿದೆ ಅಂತ ಹೇಳಲಾಗಿದೆ. ಇದು ಮುಂದೆ ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, T V nine.